ಶಶಿಕಾಂತ್ ಪಡಸಲಗಿ ಗುರುಜಿ ನೂತನ ಮನೆಗೆ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಭೇಟಿ ನೀಡಿ ಶುಭ ಹಾರೈಸಿದರು. ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದ ಯಲ್ಪಾರಟ್ಟಿಗೆ ಹೋಗುವ ರಸ್ತೆಗಿರುವ ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷರು, ಇಂಚಗೇರಿ ಸಂಪ್ರದಾಯದ ಗುರೂಜಿ ಶಶಿಕಾಂತ್ ಪಡಸಲ್ಗಿಯವರ ನೂತನ ಮನೆಗೆ ಮುಗಳಖೋಡ ಮುಕ್ತಿ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಭೇಟಿ ನೀಡಿ ಶುಭ ಹಾರೈಸಿ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜಾರಿ, ರಾಜು ಪವಾರ್, ಶ್ರೀಶೈಲ್ ಅಂಗಡಿ, ಡಾಕ್ಟರ್ ಗಿರೀಶ್ ನಾರಗೊಂಡ್, ಡಾಕ್ಟರ್ ಎಲ್ ಎಸ್ ಜಂಬಗಿ, ಹಿರಿಯರಾದ ಬಸವರಾಜ ಆಜೂರ್ ಸೇರಿದಂತೆ ಇತರ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮಹಾರಾಜ್ ಕಿ, ಪೂಜ್ಯ ಮುರುಘರಾಜೇಂದ್ರ ಮಹಾರಾಜ್ ಕಿ.
ನಿಚಲೆ.
ಹಾ, ಬಂದಾರ ಬರ್ರಿ, ಈಗ ಬಂದ್ರ ಬರ್ರಿ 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 ಬರ್ರಿ.
ತಮ್ಮ ಸೈಡ್ ಇಲ್ಲ, ನಾ ಇರೋದ್ರಪ್ಪ. ಈಗ ಒಂದು ಸ್ವಲ್ಪ ಸೈಡ್.
ಸಬಿ ನೀವು ಮ್ಯಾಗ ಇರ್ತದ್ರಿ, ನಮಗೆಲ್ಲ ಅಡ್ಡ ಬಂದ್ಬಿಡ್ತಾವ.
ಸದ್ಗುರು ಎಲ್ಲ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ.
ಈ ಕಡೆ ಈ ಕಡೆ ಈ ಕಡೆ ನೋಡ್ರಿ ಈ ಕಡೆ.
ಯಲ್ಲಾಲಿಂಗ ಮಹಾರಾಜ್ ಕಿ, ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಪೂಜ್ಯ ಮುರುಘರಾಜೇಂದ್ರ ಮಹಾರಾಜ್ ಕಿ.
ಗುರುಜಿ, ಗುರುಜಿ.
ಓಕೆ.
ನಮ್ಮ ಆತ್ಮೀಯರು, ನಮ್ಮ ರೈತರ ಪಾಲಿನ ದೇವರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿ ಅವರ ಮನೆಗೆ ಇವತ್ತು ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿಗಳು ಭಾಳ ಇವತ್ತು ಅವ್ರದ್ದು ಎರಡು ವರ್ಷದಿಂದ ನಮಗೆ ಅವ್ರನ್ನ ಕರೆಸಿ ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕು ಅನ್ನೋದಂತಿತ್ತು. ಅದು ಅರ್ಜೆಂಟ್ದಾಗಿ ತುರ್ತಾಗಿ ಕೂಡ ನಿನ್ನೆ ನಿರ್ಣಯ ಆಯಿತು. ಇಲ್ಲ ಅಜ್ಜಾರ್ ನಾವು ಬರ್ತವಪ್ಪ ಅನ್ನುವಂಥ ಸಂದೇಶನ ಗುರುಗಳಿಗೆ ಕೊಟ್ಟಾಗ ಕೆಲವು ಜನಕ್ಕೆ ಸಂದೇಶ ಕೊಡುವಂಥದ್ದಾಯ್ತು. ಇಲ್ಲಾಂದ್ರೆ ಒಂದು ದೊಡ್ಡ ಕಾರ್ಯಕ್ರಮ ಆಗ್ತಿತ್ತು. ಇವತ್ತು ನಮ್ಮ ಪರಮ ಪೂಜ್ಯರು ಎರಡು ವರ್ಷದಿಂದ ಅವ್ರನ್ನ ಕರೆಸಿ ಒಂದು ಕಾರ್ಯಕ್ರಮ ಮಾಡುವಂಥದ್ದನ್ನು ಇವತ್ತು ನಮ್ಮ ಮುರುಘರಾಜೇಂದ್ರ ಗೋ ಸ್ವ ಪರಮ ಪೂಜ್ಯರು ಇವತ್ತು ದೊಡ್ಡ ಆಶೀರ್ವಾದ ಮಾಡ್ಯಾರ. ಹೆಂಗಂದ್ರೆ ಇವತ್ತೇನು ಗುರ್ಲಾಪುರದಾಗಿರ್ತಕ್ಕಂಥ ಚಳವಳಿ, ಐತಿಹಾಸಿಕ ಚಳವಳಿ, ಅದು ನಾವು ಯಾವತ್ತೂ ನಿಮ್ಮ ರೈತರ ಜೊತೆ ಇರ್ತೀವಿ, ಶಶಿಕಾಂತ್ ಗುರೂಜಿ ಅವ್ರ ಜೊತೆ ಇರ್ತೀವಿ. ನೀವು ಯಾವುದಕ್ಕೂ ಹೆದರ್ಬೇಡ್ರಿ, ನೀವು ಮುಂದೋಗಿ ಇನ್ನ ಇದ್ರ ನೂರು ಪಟ್ಟು ರೈತರನ್ನ ಉದ್ಧಾರ ಮಾಡ್ತಕ್ಕಂಥ ಕೆಲಸ ಮಾಡ್ರಿ ಅಂತೇಳಿ ಇವತ್ತ ಬಂದು ನಮ್ಮೆಲ್ಲರಿಗೂ ಸಂಘಟನೆ ಇರ್ಬೋದು, ಎಲ್ಲರೂ ಕೂಡ ಇವತ್ತು ನಾವು ಪಕ್ಷಾತೀತವಾಗಿ ಇಲ್ಲಿ ಭಾಗವಹಿಸಿದ್ವಿ. ಎಲ್ಲರಿಗೂ ಕೂಡ ಶಶಿಕಾಂತ್ ಗುರೂಜಿ ಅವರ ಮತ್ತು ಡಾಕ್ಟರ್ ಮುರುಘರಾಜೇಂದ್ರ ಅವರ ಆಶೀರ್ವಾದವನ್ನು ನಾವೆಲ್ಲ ಕೂಡ ಪಡ್ಕೊಂಡು ಇವತ್ತ ಎಲ್ಲರೂ ಕೂಡ ಪಾವನ ಆಗಿದ್ವಿ. ಈ ಆತ್ಮೀಯತೆ ಯಾವತ್ತೂ ಕೂಡ ಆ ರೈತರ ಇದನ್ನ ನಾವು ಕಾಪಾಡ್ಕೊಂಡು ಹೋಗೋಣ ಅಂತ ಮೊದಲು ಅವು ಸ್ವಲ್ಪ ಕೋರ್ಟ್ಗೆ ಹೋಗಿರು, ಅದು ಡಿಲೇ ಆಗಿತ್ತು. ಅದ್ರ ಬದಲು ನಾವು ಕೂಡ ಶುಗರ್ ಕಮಿಷನರ್ ಕೈಲಿ ನೋಟಿಸ್ ಕೂಡ ತೆಗಿಯಾಕೆ ಹಚ್ಚಿದ್ವು. ತಕ್ಷಣ ಯಾರು ಹದಿನೈದು ದಿವಸನಾಗ ಕೊಟ್ಟಿಲ್ಲ ಅಂಥವ್ರು ಕಠಿಣ ಕ್ರಮ ತಗೋಬೇಕಂತ ಹೇಳಿತ್ತಿ. ಇವತ್ತು ಅವ್ನ ಎದುರಿಗೆ ತಂದ್ರೆ ತಕ್ಷಣ ಅದನ್ನು ಕೂಡ ಈಗ ನಾಲ್ಕು ದಿವ್ಸನಾಗ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಆಗಿ ಕೊಡಕ್ಕೆ ಕೂಡ ತಾಕೀತು ಮಾಡ್ತೀವಿ. ನಮಗೇನು ಯಾವ ಕಾರ್ಖಾನೆದು ಮುಲಾಜಿಲ್ಲ, ನಮ್ಮದ ಅವ್ರು ಯಾರ್ದು ಭಯ ಇಲ್ಲ. ನಾವು ನಿಮಗೇನು ಸ ಅಂತ ಏನಾರ ತೊಂದರೆ ಇದ್ರೂ ಕೂಡ ನಮಗೆ ಸಂಪರ್ಕ ಮಾಡ್ರಿ. ತಕ್ಷಣ ಅದ್ರ ಬದಲು ನಾವು ಕ್ರಮ ತಗೋತು, ಪ್ರಸಂಗ ಬಂದ್ರೆ ಅವ್ರ ವಿರುದ್ಧ ಹೋರಾಟ ಮಾಡಿ ಹೋಗೋದಕ್ಕೆ ನ್ಯಾಯ ಕೊಡಿಸ್ತೇವೆ.
ಅಧ್ಯಕ್ಷರೇ.
ಇವತ್ತು ಶಶಿಕಾಂತ್ ಗುರೂಜಿಯವರು ಮತ್ತು ಮುರುಗೇಂದ್ರ ಅಪ್ಪರದು ಸಂಬಂಧ ಹೆಂಗೈತಂದ್ರ, ಇವತ್ತು ಶಿಷ್ಯ ಮತ್ತು ಗುರು ಹೆಂಗೆ ಸಂಬಂಧ ಐತಿ ಆ ಅಂತ ಒಂದು ದೊಡ್ಡ ಸಂಬಂಧ ಐತಿ. ಯಾಕಪ್ಪ ಅಂದ್ರೆ ಅವರ ಏನಿದ್ರು ಕೂಡ ಶಶಿಕಾಂತ್ ಗುರೂಜಿ ಅವರು ಕೂಡ ಹಾಗೆ ಇವತ್ತ ಮುರುಘರಾಜೇಂದ್ರ ಗುರುಗಳನ್ನ ಕಂಡ್ರಪ್ಪ ಅಂತಂದ್ರೆ ಅದೊಂದು ಅದ್ಭುತ. ಅವ್ರಿಗೂ ಕೂಡ ಆ ರೀತಿ ಪ್ರೀತಿ ಐತಿ. ಅಂದಾಗ ಇವತ್ತು ನೋಡ್ರಿ, ನಿನ್ನೆ ಫಿಕ್ಸ್ ಮಾಡಿ ಅವರ ಒಂದೊಂದು ತಿಂಗಳ ನಂಬರ್ ಹಚ್ಚಿರಿ ಇಲ್ಲಿ ಹೋಗುದಿಲ್ಲ. ಆದರೂ ಅವ್ರ ಅಪ್ಪಾಜಿ ಅವರ ಅವರ ಗುರುಗಳ ಮೇಲೆ ಶಿಷ್ಯರ ಮೇಲೆ ಹೆಂಗೆ ಭಕ್ತಿಪ್ಪ ಅಂತಂದ್ರೆ ಅದೊಂದು ಏನೋ ಅದ್ಭುತ ಭಕ್ತಿ ಐತಿ. ಅದ್ರೊಳಗೆ ಈ ರೈತ ಹೋರಾಟ ಅನ್ನುವಂಥದ್ರೊಳಗೆ ಜಾಸ್ತಿ ಪ್ರೀತಿ ಐತಿ. ಅದಕ್ಕಾಗಿ ಅವರು ಕೂಡ ಅಪ್ಪಾಜಿ ಇವತ್ತು ಬಂದು ನಮ್ಗೆಲ್ಲರಿಗೂ ಆಶೀರ್ವಾದ ಮಾಡ್ಯಾರು. ಯಾವತ್ತು ಅವ್ರದ್ದು ಶಶಿಕಾಂತ್ ಗುರೂಜಿ ಅವರ ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಇರಲಿ ಅಂತೇಳಿ.